ಮೈಸೂರ ಸೀಮೆಯಲಿ ರಾಜರ ಬೀದಿಯಲಿ ಆನೆಯ ಅಂಬಾರಿ ಕಣ್ಮನೆ ಸೆಳೆಯುವಲಿ, ಜನಪದ ಕಳ್ಮೆರಗು ಮೈಮನಕ್ಕೆ ಸೊಬಗು, ಇಡೀ ವಿಶ್ವವೇ ತಿರುಗಿ ನೋಡೋ ಹಬ್ಬ ಮೈಸೂರು ದಸರಾ, ನಾಡ ಹಬ್ಬ ದಸರಾ, ಮೈಸೂರು ದಸರಾ, ನಾಡ ಹಬ್ಬ ದಸರಾ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾದೇಶ್ ಅಂತೇಳಿ. ಹೆಚ್ ಡಿ ಕೋಟೆ ತಾಲೂಕು ಚಿಕ್ಕನಂದಿ ಎಂಬ ಒಂದು ಪುಟ್ಟ ಹಳ್ಳಿಯವನು. ಚಿಕ್ಕಂದಿನಿಂದಲೂ ಆ, ಹಾಡು ಅಂದರೆ ತುಂಬ ಒಲವು ಜಾಸ್ತಿ. ನಾನು ವಿದ್ಯಾಭ್ಯಾಸಕ್ಕಾಗಿ ಡಿಗ್ರಿಗೆ ನಾನು ಮೈಸೂರಿಗೆ ಸೇರ್ಕೊಂಡಾಗ ನನ್ನ ಗೆಳೆಯರ ಜೊತೆ ಆ, ಕಲಾಮಂದಿರ ರಂಗಾಯಣದಲ್ಲಿ ದೇಶಿ ರಂಗ ಸಾಂಸ್ಕೃತಿಕ ಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ. ಸೊ ಅಲ್ಲಿಗೆ ನಾವು ಜನಪದ ಆ, ನೃತ್ಯ, ಜನಪದ ಹಾಡು, ನಾಟಕವನ್ನು ಕಲಿಯೋಕ್ಕೆ ನಾವು ಅಲ್ಲಿಗೆ ಸೇರ್ಕೊಂಡು ಸೇರ್ಕೋತೀವಿ. ಅಲ್ಲಿಂದ ನಾವು ನಮ್ಮದು ಜರ್ನಿ ಸ್ಟಾರ್ಟ್ ಆಗುತ್ತೆ. ನಾವು ಅಲ್ಲಿಂದ ನಾವು ಎಲ್ಲ ಹಾಡುಗಳು, ಜನಪದ ನೃತ್ಯ ಎಲ್ಲನೂ ಕಲ್ ಕಲ್ತ್ಕೊಂಡು ಬರ್ತಾ ಇರ್ತೀವಿ. ತದನಂತರ ನಮ್ಮ ಗೆಳೆಯರ ಜೊತೆ ನಮ್ಮದೇ ಆದ ಒಂದು ತಂಡವನ್ನು ಕಟ್ಟುತ್ತೇವೆ, ರಂಗ ಹೆಜ್ಜೆ ಅಂತೇಳಿ. ಅಲ್ಲಿ ನಾವು ನಮ್ಮ ಮೈಸೂರು ಆ, ಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಆ, ಒಂದು ತಿಂಗಳ ಅವಧಿವರೆಗೆ ಆ, ಆ, ಉಚಿತವಾಗಿ ನಾವು ಆ, ತರಬೇತಿಯನ್ನು ನೀಡ್ತೇವೆ. ಜನಪದ ನೃತ್ಯ, ಜನಪದ ಹಾಡು ಎಲ್ಲನೂ ಎಲ್ಲನೂ ತರಬೇತಿ ನೀಡಿ ಆ, ಒಂದು ದಿನ ನಾವು ಅದನ್ನು ಪ್ರದರ್ಶನ ಮಾಡ್ತಾ ಇರ್ತೀವಿ. ಸೊ ನಾವು ಮೈಸೂರಲ್ಲಿ ಯಾವುದೇ ಥರ ಫಂಕ್ಷನ್ಗಳಾಗಲಿ ಅಥವಾ ಯಾವುದೇ ಥರ ಕಾರ್ಯಕ್ರಮಗಳಿಗೆ ನಾವು ಜನಪದ ಆ, ಹಾಡಾಡೋಕ್ಕೆ ಮತ್ತು ಜನಪದ ನೃತ್ಯ ಮಾಡೋಕ್ಕೆ ಆ, ಅಲ್ಲಿಂದ ನಾವು ಜರ್ನಿಯನ್ನು ನಡ್ಕೊಂಡು ಬರ್ತಾ ಇರ್ತೀವಿ. ಸೊ ಅದಾದ ನಂತರ ನಾನು ಆ, ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಗೆ ಆ, ಏನು ವಿದ್ಯಾರ್ಥಿಗಳು ಡಿಗ್ರಿ ಮತ್ತು ಎಮ್ ಎಸ್ ಸಿ ಮಾಡೋರಿದ್ದಾರೆ, ಅವ್ರಿಗೆಲ್ಲ ಆ, ತರಬೇತುದಾರರಾಗಿ ನಾನು ಹೋಗಿದ್ದೇನೆ. ಸೌತ್ ಝೋನ್ವರೆಗೂ ನಾನು ಆ, ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿದ್ದೇನೆ. ಸೊ ಅದೊಂದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಆ, ನಾವು ನಾವು ಜನಪದ ಗೀತೆ ಅಂದರೆ ತುಂಬ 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 ನಾವು ಇಷ್ಟಪಡ್ತೇವೆ. ಈಗ ಏನಾಗ್ತಿದೆ ಅಂತಂದರೆ ಎಲ್ಲರೂ ಕೂಡ ಸಿನಿಮಾ ಕಡೆ ಗಮನ ಆ, ಹೋಗ್ತಿರೋದ್ರಿಂದ ಜನಪದ ಕಲೆ ಅನ್ನೋದಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಿದೆ. ಸೊ ಅದರಿಂದ ನಾವು ಅದನ್ನು ಜನಗಳಿಗೆ ಆ, ಜನರಿಗೆ ರೀಚ್ ಮಾಡಿಸ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಜನಪದ ಕಲೆ ಆ, ತಲುಪಬೇಕು ಅನ್ನೋದು ನಮ್ಮ ಒಂದು ಆಶಯ ಆಗಿದೆ. ಸೊ ಇದ್ರ ಮೂಲಕ ನಾವು ಜನಪದ ಗೀತೆಯಲ್ಲಿ ತೊಡಸ್ಕೊಂಡಿರ್ತೇವೆ. ಜೊತೆಗೆ ಮೈಸೂರು ಆ, ಭಾಗದಲ್ಲಿ ನಮ್ಮದು ಏನು ನಮ್ಮ ದಕ್ಷಿಣ ಭಾಗದಲ್ಲಿ ಆ, ಮೈಸೂರು ದಸರಾ ಅಂದರೆ ಭಾಳ ಹೆಮ್ಮೆ, ದೊಡ್ಡ ಹಬ್ಬ ಇದು. ಆ, ಎಲ್ಲ ನಾಡು ತಿರುಗಿ ನೋಡುವಂಥ, ನಾಡಿ ನಾಡಿನಾದ್ಯಂತ ತಿರುಗಿ ನೋಡುವಂಥ ಒಂದು ದೊಡ್ಡ ಹಬ್ಬ. ಸೊ ಈ ಹಬ್ಬಕ್ಕೆ ಏನಾದರೂ ಒಂದು ನಾನು ಮಾಡಬೇಕಲ್ಲ, ನಾನೊಬ್ಬ ಗಾಯಕನಾಗಿ ಅಂತ ಹೇಳಿ ನಾನು ನನ್ನ ಮನಸ್ಸಲ್ಲಿ ಬಂದಾಗ ನಮ್ಮ ಅಣ್ಣ ಇದ್ದಾರೆ ಒಬ್ಬರು, ಲಕ್ಷ್ಮೀರಾಮ್ ಅಂತ ಹೇಳಿ, ಅವರು ನಾಡಿನ ಖ್ಯಾತ ಜಾನಪದ ಗಾಯಕರು. ಸೊ ಅವ್ರ ಜೊತೆ ನಾನು ಮಾತಾಡಿದಾಗ ನಾನೇ ಸಾಹಿತ್ಯ ಬರಿತೀನಿ ಅಂತ ಹೇಳಿ ಒಂದು ಸಾಹಿತ್ಯ ಬರ್ಕೊಟ್ರು. ಈ ಸಾಹಿತ್ಯದಲ್ಲಿ ಎಷ್ಟು ಎಲ್ಲ ಒಳ ಒಳಗೊಂಡಿದೆ ಅಂತಂದರೆ, ನಮ್ಮ ಮೈಸೂರು ದಸರಾದಲ್ಲಿ ಏನೇನು ಕಾರ್ಯಕ್ರಮಗಳಾಗ್ತವೆ ಅದೆಲ್ಲ ಕೂಡ ಸಾಹಿತ್ಯದಲ್ಲಿ ಇದೆ. ಉದಾಹರಣೆಗೆ ಯುವ ದಸರಾ, ಫಲಪುಷ್ಪ ಪ್ರದರ್ಶನ, ಆಹಾರ ಮೇಳ, ಪುಸ್ತಕ ಮೇಳ, ದೀಪಾಲಂಕಾರ ಎಲ್ಲ ಕೂಡ ಈ ಸಾಹಿತ್ಯದಲ್ಲಿ ಒಳಗೊಂಡಿದೆ. ಅಂಥ ಸಾಹಿತ್ಯವನ್ನು ನಮ್ಮ ಲಕ್ಷ್ಮೀರಮಣ ಅವರು ಕೊಟ್ಟಿದ್ದಾರೆ. ಸೊ ಆ ಸಾಹಿತ್ಯವನ್ನು ನಾನು ಸಂಯೋಜನೆ ಮಾಡಿ ಹಾಡಿದ್ದೇನೆ. ಅದು ನನಗೆ ಭಾಳ ಹೆಮ್ಮೆ. ನಮ್ಮ ಮೈಸೂರು ಭಾಗದಲ್ಲಿ ದಸರಾ ಹಬ್ಬದ ಬಗ್ಗೆ ನಾನು ಹಾಡು ಮಾಡಿದ್ದೀನಿ ಅಂದರೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಸೊ ಇದರ ಜೊತೆಗೆ ನಾನು ಬೇರೆ ಹಾಡನ್ನು ಕೂಡ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಹಾಡು ಮಾಡಿದ್ದೇನೆ. ಅದು power star Puneeth Rajkumar sir ಅವ್ರ ಬಗ್ಗೆ ಹಾಡು ಮಾಡಿದ್ದೇನೆ. ಅದು ಕೂಡ ನಾನೇ ಸಂಗೀತ ಸಂಯೋಜನೆ ಮಾಡಿ ನಾನೇ ಹಾಡಿದ್ದೇನೆ. ಅದು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ವ್ಯೂಸ್ ಆಗಿದೆ. ಅದು ನನಗೆ ಭಾಳ ದೊಡ್ಡ ಹೆಮ್ಮೆ. ಏಕೆಂದರೆ ನಾನು ಒಬ್ಬ ದೊಡ್ಡ ಅಭಿಮಾನಿ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ದೊಡ್ಡ ಅಭಿಮಾನಿ. ಸೊ ಅವ್ರ ಬಗ್ಗೆ ಒಂದು ಸಂಗೀತ ಸಂಯೋಜನೆ ಮಾಡಿ ಹಾಡಿದ್ದೇನೆ ಅಂದರೆ ಅದು ಭಾಳ ನನಗೆ ಹೆಮ್ಮೆ ಅನಿಸುತ್ತೆ. ಅದು ಕೂಡ ನನಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಸೊ ಅದರ ಒಂದು ಲೈನನ್ನು ನಿಮ್ಮ ಮುಂದೆ ಹಾಡ್ತೇನೆ. ನಿನಗೆ ನೀನೆ ಸರಿ ವೀರ, ಮುದ್ದು ರಾಜಕುಮಾರ, ಮನಸಾಗಿದೆ ಬಲು ಭಾರ, ಮತ್ತೆ ಹುಟ್ಟಿ ಬಾರ, ಕರುನಾಡ ಹೆಮ್ಮೆಯ ಕುವರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ. ಜನಪದ ಗೀತೆಯನ್ನ ಒಂದು ಹಾಡನ್ನ ಹಾಡ್ತೇನೆ ಈಗ. ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರು ಯಾರೋ ಯಾರೋ.
ಶಿವನೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ ಯಾರ್ಯಾರು. ಮಡಿವಾಳ್ ಮಾಚಯ್ಯನ ಮನೆಯ, ಮಡಿವಾಳ್ ಮಾಚಯ್ಯನ ಮನೆಯ, ಮಡಿವಾಳ ಮಾಚಯ್ಯನ ಮನೆಯ, ಮಡಿವಾಳ ಮಾಚಯ್ಯನ ಮನೆಯ ಮಡಿಯ ಶೃಂಗಾರವ ನೋಡಿ, ಮಡಿವಾಳ ಮಾಚಯ್ಯನ ಮನೆಯ ಮಡಿಯ ಶೃಂಗಾರವ ನೋಡಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತೈತೋಂ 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 ಎಂದು ಕುಣಿದು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು. ಜೊತೆಗೆ ಈ ಪುಟ್ಟ ಕಲಾವಿದನನ್ನು ಕರೆಸಿ ಆ, ನನ್ನನ್ನು ಪ್ರತಿಯೊಬ್ಬರಿಗೂ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ಹಾಗೂ ನನ್ನ ಹಾಡು ಎಲ್ಲರಿಗೂ ರೀಚ್ ಆಗಲು ಸಹಾಯ ಆಗಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಇಡೀನ್ ನ್ಯೂಸ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಹಾಗೂ ಆ, ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇದೆ, ಮಾದೇಶ್ ಮೈಸೂರು ಅಂತೇಳಿ. ಸೊ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾನು ಮುಂದಿನ ದಿನಗಳಲ್ಲಿ ಆ, ಇನ್ನೂ ಅತಿ ಹೆಚ್ಚು ಹಾಡುಗಳನ್ನು ನಿಮ್ಮ ಮುಂದೆ ತರ್ತೇನೆ. ಸೊ ದಯಮಾಡಿ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಬೆಂಬಲ ನೀಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು ಅಂತ ಹೇಳಿ ಈ ಪುಟ್ಟ ಕಲಾವಿದನನ್ನ ಬೆಳೆಸಿ ಹರಸಿ ಅಂತ ಈ ಮೂಲಕ ಕೇಳ್ಕೊತೇನೆ. ಎಲ್ಲರಿಗೂ ಧನ್ಯವಾದಗಳು.